ಈಗ ನಾರ್ಮಲಿ ಮಕ್ಕಳು ತಂದೆ ತಾಯಿಗಳು ಮಕ್ಕಳಿಗೆ ಒಂದು ಆಸ್ತಿ ಅಂತ ಕೊಟ್ಟು ಹೋಗ್ತಾರಲ್ರಿ, ಹಂಗೆ ಇದೊಂದು ಸಿಲೆಬಸ್ನಾಗ ಇರ್ಲಾರ್ದ್ರಿ, ನಮ್ಮ ಶಿಕ್ಷಣ ಪದ್ಧತಿಯಾಗ ಇರ್ಲಾರ್ದು.
ಹಾಂ ಹಾಂ
ಎಲ್ಲ ಗುರುಕುಲು ಎಲ್ಲ ಮಠಾಧೀಶರಾಗಲಿ ಪೀಠಾಧೀಶರು ಒಂದು ಏನಾದರೂ ಯಾವ ರೀತಿ ಆದರೂ ಒಂದು.
ಒಂದು ಪುಸ್ತಕ ತೆಗಿಬೇಕು ಅನ್ನಿಸ್ತು.
ಹೌದು, ಅದು ಖರೆ ಅಂದ್ರೆ ಏನಾದ್ರಿ, ತಂದೆ ಸಾಯ ಮುಂದೆ ಮಗನಿಗೆ ಏನು ಕೊಡ್ಬೇಕು, ನನ್ನ ಆಸ್ತಿ ಅದ ಹೊಲ ಅದ ಇಲ್ಲ, ಇದು ನಮ್ಮ ಸಂಸ್ಕೃತಿ ಅದ ನೋಡಪ್ಪ, ಇದು ಮುಂದೆ ನೀನೇ ನಡ್ಸ್ಕೊಂಡು ಹೋಗ್ಬೇಕಂತ ಎಲ್ಲರೂ ನೀವೇ ಎಲ್ಲ ಸಹಬಾಳ್ವೆ ಒಂದದು ಮಾದರಿಯಾಗಿ.
ಹೌದು, ನಿಜವಾಗ್ಲೂ. ಹಾಂ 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 ನಡೆಸ್ಕೊಂಡು ಹೋಗುವಂತ ಒಂದು ಪದ್ಧತಿ ಬೇಕು. ಹಾಂ, ನೀವು ಅನ್ನೋದು ಬರೋಬ್ಬರಿ ಐತಿ. ಇದನ್ನೇನು ಮಾಡೋದು, ನಮ್ಮಂಥ ಒಬ್ಬರೇ ಇಬ್ಬರೇ ಗುರುಗಳಲ್ಲ, ಒಳ್ಳೆ ಉತ್ತಮವಾದಂಥ ಒಂದಿಷ್ಟು ಜನ ಸತ್ಪುರುಷರು ಎಲ್ಲರೂ ಕೂಡಿ ಒಂದು ಒಂದು ಕೂಟ ತಯಾರು ಮಾಡಿ ಪ್ರತಿಯೊಬ್ಬರು ಒಂದೊಂದು ನೋಟು ವೈಯಕ್ತಿಕ ಅಭಿಪ್ರಾಯಗಳು ಮಾಡಿ ಒಂದು ಸಂಗ್ರಹ ಮಾಡಬೇಕು.
ಹೌದು,
ಒಂದು ಬಾಂಧವ್ಯ, ಧರ್ಮ ಶಿಕ್ಷಣ.
ಪೂರ ಸಂಪೂರ್ಣವಾಗಿ.
ಈಗ ಕೆಲವು ಸಂಘ ಸಂಸ್ಥೆಗಳು ಪುಸ್ತಕ ಪ್ರಕಟಣೆ ಮಾಡಿ, ಸಂಘ ಸಂಸ್ಥೆಗಳು ಮಾಡೋ ಕೆಲಸನೇ ಬೇರೆ, ಅದಕ್ಕೆ ಬೆಲೆ ಸಿಗೋದಿಲ್ಲ.
ಹೌದು, ಹಾಂ ರೀ,
ಸಂತರು ಮಾಡೋ ಕೆಲಸನೇ ಬೇರೆ.
ಹೌದು.
ಸಂತರು ಈ ಕೆಲಸ ಮಾಡಿದ್ರಂದ್ರೆ ಅದಕ್ಕೆ ಬಹಳ ಪ್ರಭಾವಶಾಲಿ ಆಗ್ತದೆ. ಅದಕ್ಕೆ ಸಂತರು ಈ ನಿಟ್ಟಿನೊಳಗೆ ನಿಜವಾಗ್ಲೂ ಪ್ರಯತ್ನ ಮಾಡೋ ಅವಶ್ಯಕತೆ ಐತಿ. ಇದನ್ನು ನಾವು ಕೆಲವು ಸಂತರ ಹತ್ರ ಚರ್ಚೆ ಮಾಡ್ತೀವಿ.